ಮ್ಯಾರಿಡ್ ಈಗ ನೋಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸರ್. ಮನ್ಸು ರಿಲ್ಯಾಕ್ಸ್ ಆಯ್ತು ಒಂಥರ. ಒಂದು ಹೊಸ ಕ್ಯೂಟ್ ಜೋಡಿ, ಈಗ ಕನ್ನಡ ಚಿತ್ರರಂಗಕ್ಕೆ ಕ್ಯೂಟ್ ಜೋಡಿ ಸಿಕ್ಕಿದೆ ಫಿಲಮಿಂದ. ಮತ್ತು ಇನ್ನೊಂದೇನಂದ್ರೆ, ಇವಾಗ ಏನಂದ್ರೆ ಕನ್ನಡ ಫಿಲಮ್ ಲ್ಯಾಂಡಲ್ಲಿ ಒಂದು ಚಾರ್ಮಿಂಗ್ ಹೀರೋಸ್ ಬೇಕು ಅಂತ, ಇದಕ್ಕೆ ಶೈನ್ ಶೆಟ್ಟಿ ಅವ್ರು ಸಿಕ್ಕಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ಹ್ಯೂಮರಸ್ ಆಗಿ, ಸೆನ್ಸಿಬಲ್ ಆಗಿ, ಆ ಕಾಮಿಡಿ ಸೀನಲ್ಲಿ ಆಗಿರ್ಬೋದು, ಒಂದು ಇದ್ರ ಸೀನಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. Super acting sir. Sir, ನಮ್ಮ ಶೈನ್ ಶೆಟ್ಟಿ ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಅವ್ರಿಗೆಲ್ಲ ಯಾವುದೇ ಪಾರ್ಟ್ ಕೊಟ್ಟರು ಅವರು ಇಂಥದ್ದು ಆಗಲ್ಲ ಅನ್ನೋದು ಅನ್ಸೋದೇ ಇಲ್ಲ ಅವ್ರಿಗೆ. ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ ಇಲ್ಲ ಸಣ್ಣ ಪುಟ್ಟ ಇದ್ರಲ್ಲಿ ಏನು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾಯಿದ್ರು, ಫುಲ್ ಟೈಮ್ ಹೀರೋ ಆಗಿ ಈ ಸತಿ ಇದ್ರಲ್ಲಿ ಮಾಡಿದ್ದಾರೆ. ಸೂಪರ್ ಸರ್. ಎಲ್ಲ ಈ ಫಿಲಮಲ್ಲಿ ಎಲ್ಲ ಇದೆ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಿರ್ಬೋದು, ಒಂದು ಆ್ಯಕ್ಷನ್ ಎಲ್ಲ ಇದೆ ಅಂತ ಫುಲ್ ಪ್ಯಾಕೇಜ್ ಫ್ಯಾಮಿಲಿ ಮೂವಿ. ಮತ್ತೆ ಒಂದೇ ಕ್ಯಾಟಗರಿಗೆ ಅಂತೇಳಿ ಅಲ್ಲ, full package family movie. Super ಆಗಿ ಡೈರೆಕ್ಟರ್ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಸೊ ಇಬ್ಬರೇ ಅಂಕಿತಾ ಅಮರು ಮತ್ತು ಶೈನ್ ಶೆಟ್ಟಿ ಆ್ಯಕ್ಟಿಂಗ್ ಸೂಪರ್ ಆಗಿದೆ. ವಂಡರ್ಫುಲ್ ಮೂವಿ ಸರ್. ಒಳ್ಳೆ ಪ್ರಯತ್ನ ಸರ್ ಇದರಲ್ಲಿ.
ಸಿನಿಮಾ ಒಂಥರ ಹೊಸ್ದಾಗಿ ಬಂದಿದೆ, ಒಂಥರ ಮಾದರಿ ಆಗಿದೆ. ಬಟ್ ಈ ಸಿನಿಮಾದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ಬಟ್ ಅದನ್ನು ಸರಿಪಡಿಸ್ಕೊಳ್ಳೋದೇ ಒಂದು ಸಂದೇಶ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ. ಸಿನಿಮಾದಲ್ಲೇ ಒಂದು ಅದ್ಭುತವಾಗಿ ಬಂದಿದೆ. ಪರಿಸರ ವಂಶವೃಕ್ಷ ಅಂತ ಒಂದಿದೆ, ಅದರಲ್ಲಿ ಸಂಬಂಧಪಟ್ಟಿದ್ದಕ್ಕೆ ಎಲ್ಲರೂ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದೇವರಾಜು ಅದ್ಭುತವಾಗಿದೆ ಒಂದು ಅವರ ನಟನೆ. ಬಟ್ ಸಿನಿಮಾ ನೋಡೋ ಅಂಥದ್ದು. ಒಬ್ಬ ಕೆಟ್ಟವರು ಒಳ್ಳೆಯವರು ಆಗ್ತಾರೆ ಒಂದು ಕಾರಣದಲ್ಲಿ ಈ ಸಿನಿಮಾ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ಇಷ್ಟ ಆಯ್ತು ಈ ಸಿನಿಮಾ.
ಶ್ರುತಿ ಮೇಡಮ್ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಶ್ರುತಿ ಕೃಷ್ಣ ಅವ್ರದ್ದು ಯಂಗ್ ಪಾತ್ರಗೆ ನಾನೇ ಡಬ್ಬಿಂಗ್ ಮಾಡಿದ್ದೀನಿ. ಸೊ ಅವ್ರಿಗೆ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ದೇವರಾಜ್ ಸರ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಶೂಟಿಂಗಲ್ಲಿ ದಿನ ಹೋಗ್ತಿದ್ರೆ ಎಲ್ಲರೂ ಒಂದು ಅಷ್ಟು ಸ್ಟಾರ್ಸ್ ಇದ್ದರು, ಅವರೇನು ನಮ್ಮ ತಾಯಿಗೆ ಏನು ಬೇಕೋ ಅದು ಸ್ಕ್ರಿಪ್ಟಲ್ಲಿ ಏನಿದೆಯೋ ಅದೇ ಥರ ಅವ್ರು ಸಪೋರ್ಟ್ ಮಾಡಿ ಅದನ್ನ ನಮ್ಮ ತಾಯಿಗೆ ಏನು ಬೇಕೋ ಅದು ಸ್ಕ್ರಿಪ್ಟ್ ಹೆಂಗಿದೆಯೋ ಹಂಗೆ ತರಿಸಿದ್ರು. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಮೀರಿ ಮಾಡಿದ್ರು. ಸೊ ತುಂಬ ಖುಷಿ ಆಗ್ತಾಯಿದೆ. ಸೊ ಅದೇ ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ಇಲ್ಲಿ ದೊಡ್ಡ ಫುಲ್ ಟೈಮ್ ಮೂವಿ ಮಾಡಿದರೆ ತುಂಬ ಚೆನ್ನಾಗಿದೆ ಮೂವಿ. ಜಸ್ಟ್ ಮ್ಯಾರೀಡ್ ಥರ ನಾನು ಜಸ್ಟ್ ಎಂಜಾಯ್ ಮಾಡಿಬಿಟ್ಟೆ. ತುಂಬ ಮೂವಿ ಚೆನ್ನಾಗಿದೆ. ಮತ್ತು ಅಜನೀಶ್ ಲೋಕನಾಥ್ ಸರು ಮ್ಯೂಸಿಕ್ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಫುಲ್ ಟೈಮ್ ಎಂಟರ್ಟೈನ್ಮೆಂಟ್ ಇದೆ ಮೂವಿ, ತುಂಬ ಚೆನ್ನಾಗಿದೆ. Story wise sir, family entertainment ಇದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಆಮೇಲೆ.